ಅಂತ.
ಆ ಐದು ಜನರ ಮೇಲೆ ಬಂದ್ರು ಅಂದ್ರೆ ಅದು ಇಲ್ಲ ಬರೀ ಗಂಡಸ್ರೇ ಬಂದ್ರು ಹೋದ್ರು ಸರಿ, ಬರೀ ಹುಡುಗರೇ ಬಂದ್ರು ಅದು ಟ್ಯಾಕ್ಸ್ ಅಂತಾರೆ.
ಹಾ. ಹೆಂಗ ಒಟ್ನಲ್ಲಿ ಒಂದ್ ಟೈಮ್ ಬಂತಂದ್ರೆ ಮುಗೀತು, ಲೇಡೀಸ್ ಬಂದ್ರು ಮುಗೀತು.
ಎಸ್, ಅದು ಈಗೀಗ ಲೇಡೀಸ್ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ ಈ ಮಹಿಳಾ ಶಕ್ತಿ ಬಂದ್ಮೇಲೆ. ಅದಕ್ಕೆ ಮುಂಚೆ ಪಾಪ ಅವ್ರು ಯಾವ್ದಕ್ಕೂ ಬರ್ತಾ ಇರ್ಲಿಲ್ಲ. ಎವ್ರಿ ಸೋಮವಾರ
ಹಾ.
ಸಾರಾ ಮಹೇಶ್ವರ ಆಫೀಸ್ಗೆ ಹೋಗಿ,
ಹ್ಮ್
ಇವತ್ತು ನೀವು ಕೇಳ್ತಿರ್ಲ ದುಡ್ಡಿಗೆ ಯಾಕೆ ಮಾಡ್ಕೋತಾರೆ ಯಾಕೆ ಮಾಡ್ಕೋತಾರೆ ಅಂತ, ಸಾರಾ ಮಹೇಶ್ ಹತ್ರಕ್ಕೆ ಹೋಗಿ
ಹ್ಮ್
ಸುಮ್ಮನೆ ಬಿಡ್ತಾರ ಅವ್ರನ್ನ? ಸರ್ ನಿಮಗೆ ಎಲ್ಲಿವರೆಗೂ ಹೋಗಿದ್ದಾರೆ ಅಂದರೆ
ಹ್ಮ್
ಸಾವಿಂದ ಹಿಡಿದು ಹುಟ್ಟದ ಮಗು ನಾಮಕರಣದಿಂದ ಹಿಡಿದು ಹಾಸ್ಪಿಟ್ಲ್ ಡಿಸ್ಚಾರ್ಜಿಂದ ಹಿಡಿದು
ಹ್ಮ್ ಹಿಡ್ದು ಹ್ಮ್ ಹ್ಮ್
ಸಾವಿಂದ ಎಲ್ಲದಕ್ಕೂ ಮದುವೆ ಮುಂಜಿ ಪ್ರತಿ ಸ್ಕೂಲಿಗೆ ಸೇರ್ಸಕ್ಕೂ ದುಡ್ಡು ಕೇಳ್ತಾರೆ ಇವತ್ತು.
ಎಲ್ಲ ಕೋಣೆ ಮಧ್ಯದ ಯಾವ್ದೋ ಕಾರ್ಯಕ್ರಮ ಬರ್ಲಿ ಅದು. ಹ್ಮ್ ಕರೆಕ್ಟ್.
ಸಿ ನೀವು ಕೊಡ್ಲಿಲ್ಲ ಅಂದ್ರೆ
ಹ್ಮ್
ನಾವ್ ಏನ್ ಹೇಳ್ತಾರೆ ಗೊತ್ತಾ ನಿಮ್ಗೆ, ನೀವಲ್ಲಿ ಕೊಡ್ಲಿಲ್ಲ ಅಂತ, ಓ ನಾನು ದುಡ್ಡು ಕೇಳ್ದೆ ನಾನು ಕೊಡ್ಲಿಲ್ಲ ಅಂತ ರೋಡಲ್ಲಿ ಹೇಳಲ್ಲ.
ಹ್ಮ್ ಹ್ಮ್
ನಾನು ಏನಾರು ಬೈ ಚಾನ್ಸ್ ಬೇರೆ ಜಾತಿ ಅನ್ನೋದ್ರೆ ನಾನು ಈ ಜಾತಿ ಅಂತ ಕೊಡ್ಲಿಲ್ಲ, ಅವ್ರ ಕಡೆಯವರು ಕೊಡ್ತಾನೆ.
ಹ್ಮ್ ಹ್ಮ್ ಮಗ ಹಾ
ಈ ಈ ಹೊಟ್ಟೆ ನೋವಿಗೆ ನಾವೇನ್ ಮಾಡ್ತೀವಿ,
ಅವರೇ ಬ್ಯಾಡ್ ಪಬ್ಲಿಸಿಟಿ ಕುಟ್ಕೊಂಡ್ಬಿಡ್ತಾರೆ.
ಅದಕ್ಕೆ ಆ ಹೊಟ್ಟೆ ನೋವು ತಪ್ಪಿಸ್ಕೊಳಕ್ ಹಾಲಾಗೋಳಿ ಅಂತ ಕೊಡ್ತೀವಿ.
ಓಕೆ, ಎಲ್ಲಿಂದ ಸಂಪಾದನೆ ಮಾಡ್ಬೇಕು?
ಎಲ್ಲಿಂದ ಕೊಡ್ಬೇಕು ಮತ್ತೆ ನಿಮ್ ಲೆಕ್ಕ ಹಂಗಾರೆ ನಾವು ಎಲ್ಲಿಂದ ಕೊಡ್ಬೇಕು ಹೇಳಿ?
ಇಲ್ಲ ಬಿಸ್ನೆಸ್ ಮಾಡ್ಬೇಕು, ಇಲ್ಲ ಪುಕ್ಸಟ್ಟೆ ದುಡ್ಡು ಇರ್ಬೇಕು.
ಆಯ್ತು ರೀ, ಬಿಸ್ನೆಸ್ ಅಲ್ಲಿ ಎಷ್ಟು ಬಂದ್ಬಿಡ್ತದ್ರಿ?
ಎಲ್ಲಿ ಬರುತ್ತೆ ದುಡ್ಡು?
ಯಾವ ಬಿಸ್ನೆಸ್ ಅಲ್ಲಿ ಒಂದ್ ಕೋಟಿ ಬರ್ತದ್ರಿ ಒಂದ್ ಲಕ್ಷಕ್ಕೆ?
ಹ್ಮ್
ಸಿ ನಿಮಗೆ ಕೆಲವು ಜೀವಂತ ಸಮಸ್ಯೆಗಳಿದಾವೆ, ಜಲವಂತ ಜೀವಂತ ಸಮಸ್ಯೆಗಳು
ಜ್ವಲಂತ ಸಮಸ್ಯೆಗಳು ಆಗಲ್ಲ.
ಯಾರ ಕೈಲೂ ಬದಲಾವಣೆ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಇಷ್ಟೆಲ್ಲ ಕೊಟ್ರು ರಮೇಶ್ ಅವರೇ, ಎಲೆಕ್ಷನ್ ಟೈಮ್ನಲ್ಲಿ ಮತ್ತೆ ಅವ್ರು ಕೊಡ್ಲೇಬೇಕು, ಇದೆಲ್ಲ ಮಾಫಿ.
ಏನಪ್ಪ ಅಂದ್ರೆ, ಅಲ್ಲ ಈಗ ಅದ್ ಹೆಂಗೆ ಗೊತ್ತಾ ಸರ್, ಮೇಲ್ಕೋಟೆ ನಮ್ಮ ಇಟ್ಕೊಳ್ಳೇಬೇಕು.
ಇಷ್ಟು ವರ್ಷ ಕೊಟ್ಟಿದ್ದೆಲ್ಲ ಐದು ವರ್ಷ ಕೇಳ್ಕೊಂಡ್ ಬರ್ತಿರ್ತಾರೆ.
ಆ ಮುಲ್ಲಾಜಿಲ್ದೆ ಮುಲ್ಲಾಜಿಲ್ದೆ yes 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 yes
ಹಾ, ಮಗಳು ಬೀಗರೂಟ ಕರೀತಾರೆ, ಅಲ್ಲೂ ದುಡ್ಡು ಕೊಡು, ಮದುವೆಗೆ ಕರೀತಾರೆ ದುಡ್ಡು ಕೊಡು, ನಾಮಕರಣಕ್ಕೂ ದುಡ್ಡು ಕೊಡು, independence day ಇದು ಯಾವುದೇ ಕಾರ್ಯಕ್ರಮ ಅಂತ ದುಡ್ಡು ಕೊಡು.
ಸರ್, ನಿಮಗೆ ನಿಮ್ಮ ಹತ್ರಕ್ಕೆ ಒಂದು ಗುಂಪು ಬಂತು ಅಂದ್ರೆ ನಮ್ಮ ಅಪ್ರಾಣೆ ಟ್ಯಾಕ್ಸು ಅಂತಾನೆ.
ಹಾ ಹ್ಮ್ ಐವತ್ ಸಾವಿರ ಟ್ಯಾಕ್ಸ್ ಅಂತ.
ಆ ಐದು ಜನರ ಮೇಲೆ ಬಂದ್ರು ಅಂದ್ರೆ ಅದು ಇಲ್ಲ ಬರೀ ಗಂಡಸ್ರೇ ಬಂದ್ರು ಹೋದ್ರು ಸರಿ, ಬರೀ ಹುಡುಗರೇ ಬಂದ್ರು ಅದು ಟ್ಯಾಕ್ಸ್ ಅಂತಾರೆ.
ಹಾ ಹೆಂಗ ಒಟ್ನಲ್ಲಿ ಒಂದ್ ಟೈಮ್ ಬಂತಂದ್ರೆ ಮುಗೀತು, ಲೇಡೀಸ್ ಬಂದ್ರು ಮುಗೀತು.
ಎಸ್, ಅದು ಈಗೀಗ ಲೇಡೀಸ್ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ ಈ ಮಹಿಳಾ ಶಕ್ತಿ ಬಂದ್ಮೇಲೆ. ಅದಕ್ಕೆ ಮುಂಚೆ ಪಾಪ ಅವ್ರು ಯಾವ್ದಕ್ಕೂ ಬರ್ತಾ ಇರ್ಲಿಲ್ಲ. ಈ ಸ್ತ್ರೀ ಶಕ್ತಿ ಏನೋ ಬಂತು ನೋಡಿ,
ಓಕೆ. ಹಾ
ಅವರು ಮಹಿಳಾ ಸಬಲೀಕ ಸಬಲೀಕರಣ ಆದ್ರಲ್ಲ ಸರ್, ಮಾಡ್ತಾ ಇದ್ದಾರೆ.
ಸಬಲೀಕರಣ ಅವ್ರೆ. ಹಾ, ಒಟ್ನಲ್ಲಿ ಬರ್ತಾರೆ, ಇನ್ವಿಟೇಷನ್ಗೆ ಒಂದು ಹೆಸರು ಹಾಕ್ತಾರೆ, ಅಣ್ಣ ಇದಕ್ಕೆ ನೀವೇ ಗೆಸ್ಟ್, ನೀವು ಬರ್ಬೇಕು ಅಂತಾರೆ. ಅಣ್ಣ ಒಂದು ಐವತ್ತಾಗುತ್ತೆ. ಹೌದಾ?
ಅಲ್ಲ, ಅದು ನಮ್ಮವ್ರು ಹೇಳ್ಕೊಟ್ಟಿದ್ದಲ್ವೇನ್ರಿ, ನಾವುಗಳೇ ಹೇಳ್ಕೊಟ್ಟಿದ್ದು ಅದನ್ನುವೇ.
ಹೆಂಗೆ?
ಈಗ ನನ್ನ ಜೊತೆಲಿ ಇರೋನು ಯಾರೋ ಹೇಳ್ತಾನೆ, ಅಣ್ಣಂತ ನಾನು ಈಸ್ಕೊಡ್ತೀನಿ, ನೀನು ಹಾಕಮ್ಮ ಅವನ ಹೆಸರನ್ನ ಅಂತಾನೆ.
ಹಾ ಓಕೆ.
ಈಗ ನೋಡಿ ಸರ್, ನೀವು ಈಗ ನನ್ನ ಒಬ್ಬ ಮೆಚ್ಚಕ್ಕೆ ನನ್ನ ಫಾಲೋಯರ್ ಏನ್ ಮಾಡ್ತಾನೆ, ಅವನ ಹತ್ರ ಇರೋರ್ಗೆ ಹೇಳ್ಕೊಡ್ತಾನೆ.
ಹ್ಮ್ ಹ್ಮ್ ಕೇಳ್ಕೊಡ್ತಾನೆ. ಹಾ
ಅವ್ರೇನ್ ಮಾಡ್ತಾರೆ, ಈಗ ಆ ಫಂಕ್ಷನ್ ಚೆನ್ನಾಗಾಗುತ್ತೆ, ಅವರಲ್ಲಿರೋ ಗುಂಪಿಗೆ ಯಾರೋ ನಾಲ್ಕು ಜನ ಕೇಳ್ತಾರೆ, ಅಷ್ಟು ಚೆನ್ನಾಗಿ ಮಾಡ್ದಲ್ಲ ಹೆಂಗೆ ಅಂತ, ಏ ಹಿಂಗ್ ಕೊಟ್ರು ಅಂತಾರೆ.
ಹ್ಮ್ ಹಿಂಗ ಹಾ
ಹೆಂಗ್ ಕೊಟ್ರು ಅಂದಾಗ ಇಂಥವ್ನು ಕೊಡಿಸ್ತಾ ಹಿಂಗೆ ಹೇಳ್ದ, ಇನ್ವಿಟೇಷನ್ ಈ ಥರ ಮಾಡು ಅಂತ ಹಿಂಗೆ ಹೇಳ್ದ, ನಾವು ಮಾಡ್ದೋ ಹಂಗೆ ಅಂತ ಅವರು ಅದೇ ಅಡಾಪ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಅದು ಸ್ವಲ್ಪ ಜಾಸ್ತಿ ಆಗಿತ್ತೆ ಅಲ್ಲಿ.
That's all.
Okay, ದೊಡ್ಡ ಫೋಟೋ ಹಾಕಿರ್ತಾರೆ, ದಪ್ಪ ಅಕ್ಷರ ಹಾಕಿರ್ತಾರೆ, ದಪ್ಪ ಹಾರನ್ನು ತಂದಿರ್ತಾರೆ, ಇದೆಲ್ಲ ಅವ್ರ ಅವ್ರದ್ದೇನೆ.
Yes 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 ಬಟ್ ನನ್ನ ಇತಿಹಾಸದಲ್ಲಿ
ಹ್ಮ್ ಹ್ಮ್ ನೀ ಹ್ಮ್
ಎರಡು ಕಡಿಮೆ ಆಗ್ತಾ ಇದೆ ಈಗ. ರಾಜ್ಯೋತ್ಸವ ತುಂಬ ಕಡಿಮೆ ಆಗೋಗ್ತಾ ಇದೆ, ತುಂಬ ಕಡಿಮೆ ಆಗೋಗ್ತಾ ಇದೆ.
ಕಡಿಮೆ ಆಯ್ತು. ಹ್ಮ್
ಗಣಪತಿ ಮಾಡಕ್ ಸರ್ಕಾರ ಬಿಡ್ತಾ ಇಲ್ಲ.
ಬಿಡ್ತಾ ಇಲ್ಲ.
ಹ್ಮ್
ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ಡು ಉಳ್ಕೋತು ಅಷ್ಟೇನೆ, ಬಟ್ ಬಾಕಿ ಇದೆಲ್ಲ ನಡೀತಾನೆ ಇದೆ.
ಬೇರೆದ್ ಬತ್ ಬೇರೆದ್ ಬತ್ತಾವಲ್ರಿ, ಅಯ್ಯೋ ಯಾವುದು ಉಳಿಯಲ್ಲ ರೀ.
ಹೌದಲ್ವಾ? ಬೇರೆದ್ ಬರ್ತವೆ. <laughs> ಸೊ ಯಾಕೆಂದ್ರೆ ಒಂದು ರಾಜಕೀಯ ಮಾಡೋದು ಎಷ್ಟು ಕಷ್ಟ ಅಂತ ಅನ್ನೋದು ಹಣನ ನಾವ್ ಹೇಳ್ತೀನಿ, ಅವಾಗಲೇ ಹೇಳ್ದೆ ಆಕ್ಚುಲಿ ಮಾತಾಡ್ತಾರೆ, ಸಾವಿರಾರು ಕೋಟಿ ಯಾಕೆ ಮಾಡ್ಕೋತಾರೆ ಅಂತ. ಒಬ್ರು ಮಂತ್ರಿನೂ ಕೂಡ ಹೇಳ್ತಾರೆ, ಒಂದು ದಿನಕ್ಕೆ ನಂಗೆ ಐವತ್ತು ಲಕ್ಷ ಬೇಕು ಅಂತ ಹೇಳ್ತಾರೆ. ಅದು ಹಾ ಇನ್ನೊಬ್ರು ಹೇಳ್ತಾರೆ ಒಂದು ದಿನಕ್ಕೆ ನಂಗೆ ಐದು ಲಕ್ಷ ಬೇಕು ಅಂತ ಹೇಳ್ತಾರೆ.
ಈಸಿ ಬೇಕು, ಬೇಕಾಗತ್ತೆ ಬೇಕಾಗತ್ತೆ ಬೇಕಾಗತ್ತೆ.
ಅಂದ್ರೆ ಬಟ್ ಅಷ್ಟು ಲೆಕ್ಕ ಆಗುತ್ತೆ. ನೀವ್ ಹೇಳ್ದಂಗೆ ಮನೆ ಬೆಳಗಿನ ಸಂಜೆವರೆಗೂ ಜನ ಬರ್ತಾ ಇರ್ತಾರೆ, ಕೈ ಒಡ್ತಾ ಇರ್ತಾರೆ, ಕೊಡ್ತಾ ಇರ್ಬೇಕು.
ಈಗ ನಿಮ್ ಸೋಷಿಯಲ್ ಮೀಡಿಯಲ್ಲಿ ಜಮೀರ್ ಅಹಮದ್ ಖಾನ್ ಬರುತ್ತೆ ನೋಡಿದ್ರೇನ್ರಿ?
ಹೌದು, ಐದ್ ಲಕ್ಷ ಮೂರ್ ಲಕ್ಷ ತಗೋ, ಮೂರ್ ಲಕ್ಷ.
ಅವ್ರಿಗೂ ಐವತ್ತು ಸಾವಿರ ಐದು ಲಕ್ಷ ಕೊಟ್ರು, ಮೂರು ಲಕ್ಷ ಕೊಟ್ರು ಅಂತ ಎಲ್ಲಿಂದ ತರೋದು?
ಸೊ ರಾಜಕೀಯ ಬೇಕು ಅಂದ್ರೆ ದುಡ್ಡು ಬೇಕು, ದುಡ್ಡಿದ್ರೆ ಮಾತ್ರ ರಾಜಕೀಯ ಮಾಡ್ಬೇಕು. ಇಲ್ಲ ನಾವು ಕ್ಲೀನ್ ಹ್ಯಾಂಡು, ನಾವು ಪ್ರಾಮಾಣಿಕರು, ಎದೆ ಬಗ್ಗೆ ತೋರ್ಸ್ಬಿಡ್ತೀವಿ, ನೀನ್ ಬಗ್ಗೆ ತೋರ್ಸಿದ್ರು ಕೂಡ ಹಣ ಎರಡ್ ಸಾವಿರ ಕೊಡು ಅಂತ ಹೇಳಿ. ಜೆ ಡಿ ಎಸ್ ಮುಖಂಡರು ಸುಮಾರು ಮೂವತ್ತೈದು ನಲವತ್ತು ವರ್ಷದಿಂದ ಕೂಡ ರಾಜಕೀಯದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದಂಥವ್ರು. ಇವತ್ತು ಸ್ವಲ್ಪ ರೆಸ್ಟ್ ಲೈಫ್ ಬೇಕು ಅಂತಿದ್ರು ಕೂಡ ನಾವು ಬಿಡ್ತಾ ಇಲ್ಲ. ಸೊ ಬಂದವ್ರನ್ನ ಮತ್ತೆ ಮಾತಾಡ್ಸೋದು. ನೆಕ್ಸ್ಟ್ ಎಪಿಸೋಡ್ ರಮೇಶ್ ಅವ್ರು ಏನ್ ಮಾತಾಡ್ತಾರೆ ಕೇಳಿಸ್ಕೋಬೇಡ.
ಇದು wrightnews.